ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ಮೊದಲಿಗೆ ಮುನ್ನೋಟ. ಭೀಮನಕೋಣೆಯಲ್ಲಿ ಅಖಿಲ ಭಾರತ ಗ್ರಾಮೀಣ ಅಂಚೆ ಸೇವಕರ ವಿಭಾಗೀಯ ಅಧಿವೇಶನ ಉದ್ಘಾಟಿಸಿದ ಶಾಸಕ ಬೇಳೂರು ಗೋಪಾಲಕೃಷ್ಣವರ ಮಾತು, ಅಂಚೆಯ ತಳಹದಿಯೇ ನಂಬಿಕೆ ಮತ್ತು ಪ್ರಾಮಾಣಿಕತನ. ಹೊಸನಗರ ರಾಮಚಂದ್ರಾಪುರ ಮಠದಲ್ಲಿ ಸಂಪನ್ನಗೊಂಡ ಕೃಷ್ಣಾರ್ಪಣ. ಗೋವು ಚಲನಶೀಲ, ಬಂಧಿಸಿರಬಾರದು, ರಾಘವೇಶ್ವರ ಶ್ರೀಗಳ ಆಶೀರ್ವಚನ. ಈ ದೇಶದಲ್ಲಿ ಅಂಚೆ ಇಲಾಖೆ ಎಂದರೆ ನಂಬಿಕೆ ಮತ್ತು ಪ್ರಾಮಾಣಿಕತೆಯ ತಳಹದಿಯಾಗಿ ಉಳಿದುಕೊಂಡು ಬಂದಿದೆ ಎಂದು ಅರಣ್ಯ ಮತ್ತು ಕೈಗಾರಿಕಾ ನಿಗಮದ ಅಧ್ಯಕ್ಷ ಬೇಳೂರು ಗೋಪಾಲಕೃಷ್ಣ ಅವರು ಹೇಳಿದರು. ಸಾಗರ ತಾಲೂಕಿನ ಭೀಮನಕೋಣೆ ಶ್ರೀ ಲಕ್ಷ್ಮೀನಾರಾಯಣ ಸಭಾಂಗಣದಲ್ಲಿ ಅಖಿಲ ಭಾರತ ಗ್ರಾಮೀಣ ಅಂಚೆ ಸೇವಕರ ಸಂಘ ಏರ್ಪಡಿಸಿದ್ದ ಮೂರನೇ ದ್ವೈವಾರ್ಷಿಕ ಶಿವಮೊಗ್ಗ ವಿಭಾಗೀಯ ಅಧಿವೇಶನವನ್ನು ಉದ್ಘಾಟಿಸಿ ನಂತರ ಅವರು ಮಾತನಾಡುತ್ತಿದ್ದರು. ನಮ್ಮ ದೇಶದಲ್ಲಿ ಬೇರೆಲ್ಲ ಇಲಾಖೆಗಳಲ್ಲಿ ಅನೇಕ ರೀತಿಯ ಸ್ಥಿತ್ಯಂತರಗಳು ಘಟಿಸಿದರೂ ಅಂಚೆ ಇಲಾಖೆಯಲ್ಲಿ ಮಾತ್ರ ಮೂಲ ನಂಬಿಕೆಯೇ ಇಂದಿಗೂ ಉಳಿದುಕೊಂಡು ಬಂದಿದೆ. ಮಾತ್ರವಲ್ಲ, ಪ್ರಸ್ತುತ ಅಂಚೆ ಇಲಾಖೆಯಿಂದ ಜನರಿಗೆ ಲಭ್ಯವಾಗುವ ಅನೇಕ ಸೌಲಭ್ಯಗಳನ್ನು ವಿಸ್ತರಿಸಲಾಗಿದೆ. ಸರ್ಕಾರದಿಂದ ಜನಸಾಮಾನ್ಯರಿಗೆ ಅನುಕೂಲವಾಗುವ ಯೋಜನೆಗಳು ಕೂಡ ಅಂಚೆ ಇಲಾಖೆಯ ಕಾರ್ಯವಾಗಿ ಸಾಗುತ್ತಿದೆ. ಆದರೆ ಈ ನಡುವೆ ವಿಪರ್ಯಾಸದ ಸಂಗತಿ ಎಂದರೆ ಇಂದಿಗೂ ಗ್ರಾಮೀಣ ಅಂಚೆ ಸೇವಕರ ಜೀವನ ಸುಧಾರಿಸುವ ಪ್ರಯತ್ನವಾಗಿ ಕೇಂದ್ರ ಸರ್ಕಾರ ಪ್ರಯತ್ನ ಮಾಡಿಲ್ಲ. ಕಡ್ಡಾಯ ಕೆಲಸವಾದರೂ ಮೂಲಭೂತ ಸೌಲಭ್ಯಗಳು ಮರೀಚಿಕೆಯಾಗಿದೆ. ಜೊತೆಗೆ ಅತ್ಯಂತ ಕಡಿಮೆ ಸಂಬಳದಲ್ಲಿ ಕೆಲಸ ಮಾಡುವ ಅನಿವಾರ್ಯತೆಯಲ್ಲಿ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಇಂತಹ ಅಧಿವೇಶನಗಳು ಸಂಘಟನೆಗೆ ಬಲ ನೀಡಿ ಸರ್ಕಾರದ ಗಮನ ಸೆಳೆಯುವುದಕ್ಕೆ ಸಹಕಾರಿಯಾಗಬಹುದು ಎಂದು ಹೇಳಿದರು. ಸಂಘದ ಕರ್ನಾಟಕ ವಲಯ ಕಾನೂನು ಸಲಹೆಗಾರರಾದ ಎಸ್.ಎಸ್. ಮಂಜುನಾಥ್ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿ, ನಮ್ಮಲ್ಲಿ ಶಿಸ್ತು, ಬದ್ಧತೆ, ಪ್ರಾಮಾಣಿಕತೆ ಎಂದೂ ಬದಲಾಗಬಾರದು. ಜೊತೆಗೆ ಸಂಘಟನೆಗೂ ಆದ್ಯತೆ ನೀಡಬೇಕಿದೆ ಎಂದರು. ವಿಭಾಗೀಯ ಅಧ್ಯಕ್ಷ ಎಚ್.ಜಿ. ವೆಂಕಟೇಶ್ ಅಧ್ಯಕ್ಷತೆ ವಹಿಸಿದರು. ಸಂಘದ ನವದೆಹಲಿ ಜನರಲ್ ಸೆಕ್ರೆಟರಿ ಎಸ್.ಎಸ್. ಮಹಾದೇವಯ್ಯ, ಸಾಗರ ಅಂಚೆ ನಿರೀಕ್ಷಕ ಧನಂಜಯಗೌಡ, ವಿಭಾಗೀಯ ಕಾರ್ಯದರ್ಶಿ ಭಾಸ್ಕರ್ ಶೆಟ್ಟಿ, ಮಾಜಿ ಕಾರ್ಯಾಧ್ಯಕ್ಷ ಪ್ರಕಾಶ್ ರಾವ್, ಭೀಮನಕೋಣೆ ಗ್ರಾಮ ಪಂಚಾಯತಿ ಅಧ್ಯಕ್ಷ ನಾಗರಾಜ್ ಹಾಗೂ ಸಂಘದ ಇತರೆ ಪದಾಧಿಕಾರಿಗಳು ಈ ಸಂದರ್ಭ ಹಾಜರಿದ್ದರು. ವಿಶೇಷವಾಗಿ ಯಕ್ಷಗಾನ ಶೈಲಿಯ ಪ್ರಾರ್ಥನೆ ಹಾಗೂ ಕಾರ್ಯಕ್ರಮದ ನಡುವೆ ಯಕ್ಷಗಾನ ನೃತ್ಯ ಗಮನ ಸೆಳೆಯಿತು. ಹಿರಿಯ ಪದಾಧಿಕಾರಿಗಳನ್ನು ಸನ್ಮಾನಿಸಲಾಯಿತು.
ಕಷ್ಟದ ದಿನದಲ್ಲಿ ಆ ಕಾಲದಲ್ಲಿ ಇವತ್ತೇನು ಇಮೇಲು ಆ ಮೇಲು ಎಲ್ಲ ಬಂದು ಎಲ್ಲ ಏನು ಹೋಗಿದೆ, ಅವತ್ತು ನೀವೇ ಆ ಇಮೇಲ್ಗಳಾಗಿದ್ದೀರಿ. ಅಂತ ದಿನದಲ್ಲಿ ಗ್ರಾಮೀಣ ಜನರಿಂದ ಹಿಡಿದು ಎಲ್ಲ ಭಾಗದ ಜನರಿಗೆ ಮುಟ್ಟಿಸುವಂತ ಕೆಲಸ ಮಾಡಿದಂತ, ಕಾಯಕ ಕೆಲಸ ಮಾಡಿದಂತ ನೀವುಗಳು ಅಂತ. ಆ ಕಾಲದಲ್ಲಿ ದುಡ್ಡು ಇರಲಿಲ್ಲ, ತುಂಬಾ ಕಮ್ಮಿ. ಪಾಪ ಅವ್ರು ನಡ್ಕೊಂಡು ಹೋಗ್ತಿದ್ರು. ಇನ್ ಕೆಲವರು ಸೈಕಲ್, ಅದ್ಯಾವ್ದು ಹಳೆ ಸೈಕಲ್ ಇಟ್ಕೊಂಡು ಪಾಪ ಅವ್ರು ಹೊಡ್ಕೊಂಡು ಹೋಗ್ತಿದ್ರು. ಆ ಪೋಸ್ಟ್ ಮ್ಯಾನ್ ಅಂತ ಬರೋದೇ ಕಾಯ್ತಾ ಇದ್ರು. ಕೆಲವರು ಲವ್ ಲೆಟರ್ ಕಾಯ್ತಾ ಇದ್ರು, ಇನ್ ಬೇರೆ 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 ಕಾಯ್ತಾ ಇದ್ರು. ಎಲ್ಲ ಇವೆಲ್ಲ ಅವತ್ತಿನ ದಿನಗಳು ಅವತ್ತ ಇತ್ತು. ಆ ಮಜಾ ಇತ್ತು ಅದೆಲ್ಲ. ಆದ್ರೆ ಅವತ್ತು ಆ ಕಷ್ಟದ ದಿನದಲ್ಲಿ ಸಣ್ಣ ಒಂದು ಇದರಲ್ಲಿ ಒಂದು ಕೊಠಡಿಯಲ್ಲಿ ಇಟ್ಕೊಂಡು ಪೋಸ್ಟ್ ಆಫೀಸ್ ಸ್ಥಾಪನೆ ಮಾಡಿ, ಆನಂತರ ಅದನ್ನ ಬೆಳವಣಿಗೆ ಮಾಡ್ತಾ ಮಾಡ್ತಾ ಇವತ್ತು ಇಷ್ಟು ವರ್ಷಗಳ ಕಾಲ ಮಾಡ್ಕೊಂಡು ಬಂದಿದೆ. ಇವತ್ತು ವೇತನಗಳು ಜಾಸ್ತಿ ಆದರೂ ಸಹ ಪೋಸ್ಟ್ ಮ್ಯಾನ್ಗಳಿಗೆ ಯಾಕೋ ಇನ್ನೂ ಹಾಗೆ ಇದ್ದೀರಿ ಅನಿಸ್ತದೆ. ಅನಿಸ್ತದೆ ಒಂದು LIC ಮತ್ತು ನಿಮ್ಮಲ್ಲಿರುವಂತ ಇದನ್ನ ಸ್ವಲ್ಪ ಹಿನ್ನಡೆ ಮಾಡಿರುವುದು ಅವತ್ತಿನ ಕಾಲದಲ್ಲಿ ಬಂದಿದೆ. ಇದು ಆಗಬಾರದು. ಹಿಂದಿಂದಲೂ ನಮ್ಮ ದೇಶದ ಪ್ರಗತಿಗೆ ಅವತ್ತಿನ ದಿವಸ ನಾಂದಿ ಹಾಕೊಂಡಂತ ಮಾನ್ಯರು ನೀವು. ನಿಮ್ಮನ್ನ ಇವತ್ತು ಕೇಂದ್ರ ಅಥವಾ ರಾಜ್ಯ ಸರ್ಕಾರಕ್ಕೆ ಬರೋದ್ರಲ್ಲಿ ಇದು ಕೇಂದ್ರ ಸರ್ಕಾರಕ್ಕೆ ಬರುವಂತದ್ದು. ನಿಮ್ಮನ್ನ ನಿಮ್ಮ ಸೇವೆಯನ್ನ ಪರಿಗಣಿಸಿ ನಿಮ್ಮನ್ನ ನಿಮ್ಮ ವೇತನವನ್ನು ಸಹ ಜಾಸ್ತಿ ಮಾಡುವಂತ ಕೆಲಸವನ್ನ ಕೇಂದ್ರ ಸರ್ಕಾರ ಖಂಡಿತ ಮಾಡಬೇಕು. ಇದು ಯಾರು ಬಿಡ್ಕೊಡುವಂತ ಪ್ರಶ್ನೆನೇ ಇಲ್ಲ. ನಿಮ್ಮ ಹೋರಾಟಕ್ಕೆ ಜಯವಾಗಲಿ ಅಂತ ನಾನು ಸಹ ಹೇಳ್ತೇನೆ. ಯಾಕಂದ್ರೆ ಏನಿದು ಅಂತ ಅರ್ಥ ಆಗ್ತಾ ಇಲ್ಲ ನನಗೆ. ಯಾಕಂದ್ರೆ ಗ್ರಾಮೀಣ ಸೇವೆ ಮಾಡ್ಕೊಂಡು ಬಂದಂತವ್ರು ನೀವು, ಜನರ ಸೇವೆ ಮಾಡ್ಕೊಂಡು ಬಂದಂತವ್ರು ನೀವು. ಭಾರತ ಗ್ರಾಮೀಣ ಅಂಚೆ ನೌಕರರ ಸಂಘ ಇವತ್ತು ಇಷ್ಟು ದೊಡ್ಡದ ಒಂದು ಸಮಾವೇಶವನ್ನ ಭೀಮನ ಕೋಣೆಯ ಒಂದು ಇದರಲ್ಲಿ ನೀವು ಮಾಡ್ತಾ ಇದ್ದೀರಿ. ನಿಮ್ಮ ಎಲ್ಲ ಸೇವೆಗಳಿಗೆ, ನಿಮ್ಮ ಎಲ್ಲ ಇದಕ್ಕೂ ಸಹ ಇಲ್ಲಿ ಒಂದು ದೇವರಿದ್ದಾರೆ. ದೇವರ ಒಂದು ಆಶೀರ್ವಾದದಿಂದ ನಿಮಗೆಲ್ಲವೂ ಆ ದೇವರ ಭಗವಂತ ಕರುಣಿಸಿಕೊಡ್ಲಿ ಅಂತ ನಾನು ಇವತ್ತು ಬೇಡ್ಕೊಳ್ತಾ
ಗೋ ಶಬ್ದಕ್ಕೆ ಚಲನಶೀಲ ಎನ್ನುವ ಅರ್ಥವಿದೆ. ಹಾಗಾಗಿ ಗೋವುಗಳನ್ನು ಬಂಧಿಸುವ ಕಾರ್ಯ ಸಲ್ಲ. ಈ ಹಿನ್ನೆಲೆಯಲ್ಲಿ ರಾಮಚಂದ್ರಪುರ ಮಠದ ಮಹಾನಂದಿ ಗೋಶಾಲೆ ಬಂಧಮುಕ್ತ ಗೋಶಾಲೆಯ ಕಲ್ಪನೆಯನ್ನು ಸಾಕಾರಗೊಳಿಸುತ್ತಿದೆ ಎಂದು ರಾಮಚಂದ್ರಪುರ ಮಠದ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮೀಜಿ ಹೇಳಿದರು. ರಾಮಚಂದ್ರಾಪುರ ಶ್ರೀ ಗೋವರ್ಧನ ಗಿರಿಧಾರಿ ಗೋಪಾಲಕೃಷ್ಣ ದೇವಸ್ಥಾನದಲ್ಲಿ ಶನಿವಾರ ನಡೆದ ಕೃಷ್ಣಾರ್ಪಣಂ ವಾರ್ಷಿಕ ಕಾರ್ಯಕ್ರಮ ದಿವ್ಯ ಸಾನ್ನಿಧ್ಯ ವಹಿಸಿ ನಂತರ ಅವರು ಆಶೀರ್ವಚನ ನೀಡುತ್ತಿದ್ದರು. ಕೊನೆಯ ಪಕ್ಷ ಸೂರ್ಯೋದಯದಿಂದ ಸೂರ್ಯ ಅಸ್ತದವರೆಗಾದರೂ ಗೋವುಗಳನ್ನು ಹೊರಬಿಡಬೇಕು ಎನ್ನುವುದು ಪದ್ಧತಿ. ಅದು ಕೇವಲ ಪದ್ಧತಿ ಮಾತ್ರವಲ್ಲ, ವೈಜ್ಞಾನಿಕವಾದ ಸತ್ಯವೂ ಅದರಲ್ಲಿ ಅಡಗಿದೆ ಎಂದು ಹೇಳಿದರು. ಹಿಂದೆ ಇಲ್ಲಿ ಗ್ರಹಣ ಬಡಿದಂತಿತ್ತು, ಆದರೆ ಈಗ ಉತ್ತಮ ವಾತಾವರಣ ನಿರ್ಮಾಣವಾಗಿದೆ ಎಂದು ಗೋವರ್ಧನ ಗಿರಿಧಾರಿಯ ಕುರಿತು ಅವರು ವಿವರಣೆ ನೀಡಿದರು. ಇದಕ್ಕೂ ಮುನ್ನ ಗ್ಲೋಬಲ್ ವಿಷ್ಣು ಸಹಸ್ರನಾಮ ಸತ್ಸಂಗ ಫೌಂಡೇಶನ್ ಸ್ಥಾಪಕ ಅಧ್ಯಕ್ಷ ವಿದ್ಯಾ ವಾಚಸ್ಪತಿ ಅರಳುಮಲ್ಲಿಗೆ ಪಾರ್ಥಸಾರಥಿಯವರು ವಿಷ್ಣು ಸಹಸ್ರನಾಮದ ಮಹತ್ವದ ಕುರಿತು ಉಪನ್ಯಾಸ ನೀಡಿದರು. ಸಹಸ್ರಾಧಿಕ ಭಕ್ತರಿಂದ ವಿಷ್ಣು ಸಹಸ್ರನಾಮ ಪಾರಾಯಣ ಸಮರ್ಪಣೆ, ಛತ್ರ ಸಮರ್ಪಣೆ, ಪಾಂಚಜನ್ಯ ಸೇವೆ, ಬಂಧಮುಕ್ತ ಗೋಶಾಲೆ ಲೋಕಾರ್ಪಣೆ, ವಿಷ್ಣು ಸಹಸ್ರನಾಮ ಲೇಖನ ಯಜ್ಞದ ದೀಕ್ಷೆ ಮತ್ತು ಪುಸ್ತಕ ಸಮರ್ಪಣೆ, ಗೋಪಾಲಕರಿಗೆ ಆಶೀರ್ವಾದ ಕಾರ್ಯಕ್ರಮಗಳು ಸಂಪನ್ನಗೊಂಡವು. ಸಮಿತಿಯ ಪದಾಧಿಕಾರಿಗಳು, ಗಣ್ಯರು ಪಾಲ್ಗೊಂಡಿದ್ದರು.
ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ.
ಗೋ ಶಬ್ದಕ್ಕೆ ಚಲನಶೀಲ ಅಂತ ಅರ್ಥ ಇದೆ. ಗತಿ ಗೋ ಶಬ್ದದ ಮೂಲ ಅರ್ಥ ಅಂತ. ಚಲನಶೀಲ ಅದು ಅದು ಚಲನಶೀಲವಾಗಿಯೇ ಇರಬೇಕು. ಅದನ್ನು ನಾವು ಬಂಧನಕ್ಕೆ 24 ಗಂಟೆ ಒಳಪಡಿಸಬಾರ್ದು. ಅದಕ್ಕೆ ಅದು ಕ್ರಮ. ಅದು ಕೊನೆ ಪಕ್ಷ ಹಗರಿಡೀ ಆದರೂ ಸೂರ್ಯಕಿರಣಗಳು ಬೀಳುವಂಥ ಹೊತ್ತಿನಲ್ಲಿ ಆ ಸೂರ್ಯಕಿರಣಗಳು ಅವಕ್ಕೆ ಸಿಗಬೇಕು ಅಂತ ಶಾಸ್ತ್ರವೂ ಹೇಳ್ತದೆ ಮತ್ತು ವಿಜ್ಞಾನವೂ ಕೂಡ ಅದನ್ನು ಹೇಳ್ತದೆ ಅಂತ. ಹಾಗಾಗಿ ಬಂಧ ಮುಕ್ತಿ ಗೋಶಾಲೆಗಳು ಬೇಕು ಅನ್ನೋದೊಂದು ಆಸೆ ನಮ್ಮದು, ಅಪೇಕ್ಷೆ ಒಂದು ನಮ್ಮದು. ಆದರೆ ಅದನ್ನು ತಲೆ ಮೇಲೆ ಹೊತ್ತು ಆ ಬಂಧ ಮುಕ್ತಿ ಗೋಶಾಲೆಗಳು, 7 ಗೋಶಾಲೆಗಳು ಈಗಾಗಲೇ ಇಲ್ಲಿ ರಚಿತವಾಗಿದ್ದಾವೆ. ಇಂಥ ಅನೇಕ ಕಾರ್ಯಗಳು ಇಲ್ಲಿ ಆಗ್ತಾ ಇದೆ. ಸೋಪಾನಮಾಲೆ ಕೂಡ ಎಷ್ಟು ಸುಂದರವಾಗಿರುವಂಥ ಒಂದು ಪರಿಕಲ್ಪನೆ, ಅದು ಸತ್ಯವಾಗಿದೆ. ಅದು 108 ಮೆಟ್ಟಿಲುಗಳು, ಒಂದು ಮೆಟ್ಟಿಲಿಗೆ ಒಂದು ಶ್ಲೋಕ, 108 ಮೆಟ್ಟಿಲಿಗೆ 108 ಶ್ಲೋಕ. ವಿಷ್ಣು ಸಹಸ್ರನಾಮ ಪ್ರಾರಂಭ ಮಾಡಿದರೆ ಮೆಟ್ಟಿಲು ಹತ್ತುವಾಗ ಮೊದಲನೇ ಮೆಟ್ಟಿಲಲ್ಲಿ ವಿಷ್ಣು ಸಹಸ್ರನಾಮ ಪ್ರಾರಂಭ ಮಾಡಿದರೆ ಕೊನೆ ಮೆಟ್ಟಿಲಿನಲ್ಲಿ ಅದು ಪೂರ್ತಿ ಆಗುವಂಥದ್ದು. ವಿಷ್ಣು ಪದಂ, ಪದ ಪದದಲ್ಲಿ ವಿಷ್ಣುವಿನ ಸ್ಮರಣೆ. ಇದು ಕೃಷ್ಣ ಬಿಟ್ಟು ಹೋದ ಬೃಂದಾವನದ ಹಾಗೆ ಇದು ಪೂರ್ತಿ ಕ್ಷೇತ್ರ ತನ್ನ ಶೋಭೆಯನ್ನು ಕಳ್ಕೊಂಡು ಹಾಳಾಗಿ ಹೋಗ್ತದೋ ಏನೋ ಎಂಬಂತೆ ಇತ್ತು. ಹಿಂದೆ ಒಂದು ಕಾಲದಲ್ಲಿ ನಾವಿಲ್ಲಿ ಬಂದಾಗ ಗ್ರಹಣ ಇತ್ತು, ಜೇನು ಉಡ್ಕಟ್ಟಿತ್ತು ಮಠದೊಳಗೆಲ್ಲ, ಬಾವಲಿಗಳಿದ್ವು. ನಾವಿಲ್ಲಿ ಬಂದಾಗ ಗ್ರಹಣದ ಕಡೆ ಪೂರ್ತಿಯಾಗಿತ್ತು, ಬಂದಳಿಕೆ ಬೆಳೆದಿತ್ತು, ಮಠದ ಮೇಲೆ ಬಂದಳಿಕೆ ಬೆಳೆದಂತ ಪರಿಸ್ಥಿತಿ. ಒಂದು ಸುಮ್ಮನೆ ಉದಾಹರಣೆಗೆ ಹೇಳ್ತಾ ಇದ್ದಿದ್ದು ನಾನು ನಿಮಗೆ. ಅಂತ ಸ್ಥಿತಿ ಇಲ್ಲಿತ್ತು. ಮತ್ತೆ ಅಂತಹ ಕಾಲವೇ ಬಂದ್ಬಿಡ್ತದೇನೋ ಎನ್ನುವಂಥ ಭಾವನೆ ಜನರಿಗಿತ್ತು. ಆದರೆ ನಿಯಮಗಳು ಅದಕ್ಕೆ ಅವಕಾಶ ಕೊಡಲಿಲ್ಲ. ಈ ಕಡೆಯಿಂದ ಗೋಲೋಕ ತುಂಬಾ ಸುಂದರವಾಗಿ ಮೂಡಿ ಬರ್ತಾ ಇದೆ, ಒಳ್ಳೊಳ್ಳೆ ಕಾರ್ಯಕ್ರಮಗಳೆಲ್ಲ ಆಗ್ತಾ ಇದ್ದಾವೆ. ಆ ಕಡೆ ಚಂದ್ರಮೌಳೀಶ್ವರ ಕೂಡ ತುಂಬಾ ಸುಂದರವಾಗಿ ಅದು ಮೇಲೆದ್ದು ಬರ್ತಾ ಇದೆ. ಮಠದಲ್ಲಿ ಅನೇಕ ಒಳ್ಳೆ ಕಾರ್ಯಗಳು ಆಗ್ತಾ ಇದೆ. ಹೀಗೆ ಎಲ್ಲ ಸೇರಿ ಇದೊಂದು ತ್ರಿವೇಣಿ ಸಂಗಮ ತುಂಬಾ ಅದ್ಭುತವಾಗಿ ಇದು ಮೂಡಿ ಬರ್ತಾ ಇರುವಂಥದ್ದು. ಸಮಾಧಾನ ಹೃದಯಕ್ಕೆ ತುಂಬಾ. ಇಲ್ದಿದ್ರೆ ನಾವು ಪುನಃ ಅಲ್ಲಿ ಬಿಟ್ಟು ಇಲ್ಲಿ ಬರ್ಬೇಕಾದ ಪ್ರಮೇಯ ಬರ್ತಿತ್ತು. ಈಗ ಅಲ್ಲಿ ಇರ್ತೇವೆ ಇಲ್ಲಿ ಇರ್ತೇವೆ ಅಂತ ಕಾಲ ಈಗ ಇರುವಂಥದ್ದು. ಹೆಚ್ಚು ನಾವು ಇಲ್ಲಿ ಬರುವಂತ ಹೋಗುವಂತ ಸಂದರ್ಭಗಳು ಏರ್ಪಡಬೇಕು.
ನಮಸ್ಕಾರ.